11ರಿಂದ 12% ನಷ್ಟು FIXED RETURN ಅನ್ನ ಅತಿ ಕಡಿಮೆ ರಿಸ್ಕ್ ಅಲ್ಲಿ ಪಡಿತಕ್ಕಂಥ ಅವಕಾಶಗಳಿದೆ? Answer is yes, corporate ಬಾಂಡ್ಸ್ಗಳು. Corporate bond ಅಂದ್ರೆ ಏನು, ಯಾವ ರೀತಿಯಾಗಿ ಇದು ಕೆಲಸ ಮಾಡುತ್ತೆ, at the same time ಲಾಸ್ಟಲ್ಲೂ ಕೂಡ ಇದ್ರ ಬಗ್ಗೆ ನಾವು ಮಾತಾಡಿದ್ವಿ, ಇದರಲ್ಲಿ ಸರ್ಟನ್ ಚೇಂಜಸ್ಗಳಾಗಿದೆ, ಅದ್ರ ಬಗ್ಗೆನೂ ನಾನು ಮಾತಾಡ್ತೀನಿ. ಅಂಡ್ ಪ್ರಾಕ್ಟಿಕಲಿ ನಾನು ತೋರ್ಸೋಕೆ ಹೋಗ್ತಾ ಇದ್ದೀನಿ ಯಾವ ರೀತಿ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನ ನೀವು ಸ್ಟಾರ್ಟ್ ಮಾಡಬಹುದು. ಸಿ the thing is, ಎಲ್ಲ ಅಮೌಂಟ್ ಅನ್ನ ಬರೀ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದಲ್ಲ, ಬೇಸ್ಡ್ ಆನ್ the need. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಅಮೌಂಟ್ ಇದೆ, ಆ ಅಮೌಂಟ್ ಅನ್ನ ನೀವು ಸೇಫರ್ ವೇದಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಳ್ತಿದ್ದೀರಾ ಅಂತಂದ್ರೆ ಕಾರ್ಪೊರೇಟ್ ಬಾಂಡ್ಸ್ ಅಂತಕ್ಕಂಥದ್ದು ಒನ್ ಆಫ್ the options ಆಗುತ್ತೆ ಇನ್ವೆಸ್ಟ್ಮೆಂಟ್ಗೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳನ್ನ by practical help of Wint ವೆಲ್ತಿನ ಒಂದು ಎಕ್ಸಾಂಪಲ್ನ ತಗೊಂಡು ನಾನು ಎಕ್ಸ್ಪ್ಲೇನ್ ಮಾಡಕ್ ಹೋಗ್ತಾ ಇದ್ದೀನಿ, ಯಾವ ರೀತಿ ಬಾಂಡ್ಸ್ ಅಲ್ಲಿ ನಿಮ್ಮ ಹಣವನ್ನ ಇವತ್ತಿನ ಸಿಚುವೇಶನ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಬಹುದು ಅಂತಕ್ಕಂಥದ್ದನ್ನ. ಒಂದಕ್ಕೊಂದು ಲಿಂಕ್ ಇರುತ್ತೆ, ಲಾಸ್ಟ್ ವರ್ಗು ನೋಡಿ ಕಂಪ್ಲೀಟ್ ಆಗಿ ವಿಷಯಗಳು ನಿಮಗೆ ಅರ್ಥ ಆಗಬೇಕು ಅಂತಂದ್ರೆ. ಫಸ್ಟ್ ಆಫ್ ಆಲ್ ಬಾಂಡ್ಸ್ ಅಂದ್ರೆ ಏನು? For example, let's I want money, ನನಗೀಗ ಹಣ ಬೇಕಾಗಿದೆ, ನನ್ನ ಬಿಸ್ನೆಸ್ ರನ್ ಮಾಡೋದಕ್ಕೋ ಅಥವಾ ಗೌರ್ಮೆಂಟ್ ರನ್ ಮಾಡೋದಕ್ಕೋ ನನಗೆ ಹಣ ಬೇಕಾಗಿದೆ. ನನಗೆ ನೋಡಪ್ಪ 1000 ರುಪೀಸ್ ಕೊಡು, ಇವಾಗ ಒಂದು ವರ್ಷ ಆದಮೇಲೆ ಸರ್ಟನ್ ಪೀರಿಯಡ್ ಕೊಡ್ತೀನಿ, ಅದಕ್ಕೆ ನಾನು 3 ತಿಂಗಳೇ ಇರ್ಬೋದು, ಒಂದು ವರ್ಷನೇ ಇರ್ಬೋದು, 2 ವರ್ಷನೇ ಇರ್ಬೋದು. ಆ ಪೀರಿಯಡ್ ಆದಮೇಲೆ ನೀನೇನಾದರೂ ಬಂದು ನನಗೆ ಕಾಗದ ಪತ್ರವನ್ನು ಕೊಟ್ಟರೆ ವಾಪಸ್ ನಾನು ನಿನಗೆ ಹಣವನ್ನು ಕೊಡ್ತೀನಿ, ನೀ ಏನು ಇನ್ವೆಸ್ಟ್ ಮಾಡಿಯೋ ಆ ಹಣ ನಿನಗೆ ಸಿಗುತ್ತೆ. ಅಲಾಂಗ್ ವಿತ್ that ಇಂಟ್ರೆಸ್ಟನ್ನು ಸೇರಿಸಿ ನಾನು ಹಣವನ್ನು ನಿನಗೆ ಕೊಡ್ತೀನಿ. ಈಲ್ಡ್ ಅಂತ ಹೇಳ್ತಾರೆ ಟೆಕ್ನಿಕಲ್ ಟರ್ಮಲ್ಲಿ. ಆ ರೀತಿಯಾಗಿ ವರ್ಕ್ ಆಗ್ತಕ್ಕಂತಹ ಒಂದು ಸಿಚುವೇಶನ್ ಅಂತ ಹೇಳ್ಬೋದು. ಗೌರ್ಮೆಂಟ್ ಬಾಂಡ್ಸ್ಗಳು ಅವೈಲೇಬಲ್ ಇದೆ, ಗೌರ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥ ಬಾಂಡ್ಸ್ಗಳು, ಇನ್ನೊಂದು ಕಡೆಯಿಂದ ಕಾರ್ಪೊರೇಟ್ ಬಾಂಡ್ಸ್ಗಳು ಬ್ರಾಡರ್ ಲೆವೆಲಲ್ಲಿ ಬರ್ತಕ್ಕಂಥದ್ದು. ನಾವು ಇವತ್ತಿನ ಸಿಚುವೇಶನ್ ಕವರ್ ಮಾಡಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಕಾರ್ಪೊರೇಟ್ ಬಾಂಡ್ಸ್ಗಳು. ಹೆಸರಲ್ಲೇ ಇದೆ, ನಾವು ಇನ್ವೆಸ್ಟ್ ಮಾಡ್ತಕ್ಕಂಥ ಹಣ ಇದರ ಬ್ಯಾಂಕ್ಸ್ಗಳಿಗೆ ಹೋಗುತ್ತೆ, ದೊಡ್ಡ ದೊಡ್ಡ ಬ್ಯಾಂಕ್ಸ್ಗಳಿರ್ಬೋದು, ದೊಡ್ಡ ದೊಡ್ಡ ಕಂಪನೀಸ್ಗಳಿಗೆ ಹೋಗ್ತಾ ಇರುತ್ತೆ. ಅಡಿಷನಲ್ ಇಂಟ್ರೆಸ್ಟ್ ರೇಟ್ ಅನ್ನ ಸೇರಿಸಿ ನಮಗೆ ಕೊಡ್ತಾರೆ, ನಾವು ಇದರಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಅಂದ್ರೆ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ, ಯಾವ ರೀತಿ ಸ್ಟಾಕ್ಸ್ಗಳು, ಮ್ಯೂಚುವಲ್ ಫಂಡ್ಸ್ಗಳು ಲಿಸ್ಟೆಡ್ ಲೆವೆಲ್ ಅಲ್ಲಿ ನಮ್ಗೆ ಸಿಗ್ತಾ ಇದೆಯೋ, ಎಕ್ಸ್ಚೇಂಜ್ಗಳ ಲೆವೆಲ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೋದು, ಅದೇ ರೀತಿ ಈ ಬಾಂಡ್ಸ್ಗಳನ್ನು ಕೂಡ ಕಾಮನ್ ವ್ಯಕ್ತಿ, ನಾರ್ಮಲ್ ರಿಟೇಲ್ ಇನ್ವೆಸ್ಟರ್ಸ್ಗೂ ಕೂಡ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳನ್ನ ತಂದುಕೊಟ್ಟಿದ್ದಾರೆ ಇವತ್ತಿನ ಮಟ್ಟಿಗೆ ಸಿಸ್ಟಮ್ ಅಲ್ಲಿ. ಬಟ್ ಬಿಫೋರ್ ಪ್ರೊಸೀಡಿಂಗ್, ಏನೇನೆಲ್ಲ ಮಿತ್ಸ್ಗಳಿದೆ ಇದರದ್ದು ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಡೌಟ್ಸ್ಗಳಿರುತ್ತೆ ಅಥವಾ ಕೆಲವೊಂದಿಷ್ಟು ಸಂದೇಹಗಳಿರುತ್ತೆ, ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ, ಸೊ that ನಿಮಗೆ ಕನ್ಫ್ಯೂಷನ್ಸ್ಗಳು ಇರಬಾರ್ದು. ಮಿತ್ ನಂಬರ್ 1, ಇನ್ಫ್ಯಾಕ್ಟ್ ತುಂಬಾ ಜನಗಳ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಪ್ಪಾ ಅಂತ ಅಂದ್ರೆ, ಬಾಂಡ್ಸ್ಗಳನ್ನ ನಾನು ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತಂದ್ರೆ ಲಾಂಗರ್ ಟರ್ಮ್ಗೆ ಮಾತ್ರ ನಾನು ಇದರಲ್ಲಿ ಇನ್ವೆಸ್ಟ್ ಮಾಡಬೇಕು. That is not true, because ಇವತ್ತಿನ ಕಾಲಕ್ಕೆ ನಾವು ನೋಡ್ತೀವಿ ಅಂತ ಅಂದ್ರೆ 4 ತಿಂಗಳು, 6 ತಿಂಗಳು, 10 ತಿಂಗಳು ಅಥವಾ ಒಂದು ವರ್ಷ ನಿಮಗೆ ಬೇಕಾದಂತಹ ಪೀರಿಯಡ್ಗೆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟ್ಮೆಂಟ್ಸ್ ಗಳನ್ನ ಮಾಡಬಹುದು. ಹಾಗೆ ಕಾಲ ಕಾಲಕ್ಕೆ ಅವ್ರ ಕಡೆಯಿಂದ ಇಂಟ್ರೆಸ್ಟ್ ಹಾಗೆ ಪ್ರಿನ್ಸಿಪಲ್ ಏನಿದೆಯೋ ಅಮೌಂಟ್ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ತಲುಪುತ್ತೆ. ಇದ್ರ ಬಗ್ಗೆ ಆಮೇಲೆ ಮಾತಾಡ್ತಾ ಹೋಗೋಣ. ಲಾಂಗರ್ ಡ್ಯೂರೇಷನ್ಗೆ ವೇಟ್ ಮಾಡಬೇಕು. ಈಗ FD ಅಂತಂದ್ರೆ 2 ವರ್ಷ ಲಾಕಿನ್ ಎಲ್ಲ ಇರುತ್ತೆ ನೋಡಿ, ಆ ರೀತಿ ಅಂತ ವಿಷಯಗಳಿಲ್ಲ. ಇಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಎಸ್, ಅಫ್ಕೋರ್ಸ್ ಪೀರಿಯಡ್ ಇರುತ್ತೆ, ಎಕ್ಸ್ಪೈರಿ ಪೀರಿಯಡ್ ಇರುತ್ತೆ, ಅಲ್ಲಿವರೆಗೂ ನೀವು ವೇಟ್ ಮಾಡ್ತೀರಾ ಅಂತಂದ್ರೆ ಫೈನ್. ಅಥವಾ ಇನ್ ಬಿಟ್ವೀನ್ ಅಲ್ಲಿ ನಿಮ್ಮ ಹಣ ಬೇಕು ನಿಮಗೆ ಅಂತಂದ್ರೂ ಕೂಡ ನೀವು ವಿಡ್ರಾ ಮಾಡ್ಕೊಳ್ಬೋದು. ಅಥವಾ ಇನ್ನೊಂದು ಕಡೆಯಿಂದ ನಿಮಗೆ ಬೇಕಾದಂತಹ ಪೀರಿಯಡ್ಗೆ ಅವೈಲಬಲ್ ಇರತಕ್ಕಂತಹ ಬಾಂಡ್ಸ್ಗಳು ಕೂಡ ಇವತ್ತಿನ ಕಾಲಕ್ಕೆ ಅವೈಲಬಲ್ ಇರುತ್ತೆ ಇನ್ವೆಸ್ಟ್ ಮಾಡಲಿಕ್ಕೆ. ಎರಡನೆಯ ಮುಖ್ಯವಾದಂತಹ ಒಂದು ಮಿಸ್ಕನ್ಸೆಪ್ಷನ್ ಅಂತ ಹೇಳ್ಬೋದು, ಬಾಂಡ್ಸ್ಗಳಲ್ಲಿ ಆನ್ಲೈನ್ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಸೇಫ್ ಇಲ್ಲ. Because earlier days ಅಲ್ಲಿ ಏನಾಗೋದು, ದೊಡ್ಡ ದೊಡ್ಡ ಟಿಕೆಟ್ ಸೈಜ್ ಅಂತ ಹೇಳ್ತಾರೆ. ಇನ್ the sense 20 lakh, 25 lakh ಈ ರೀತಿಯಾದಂಥ ಅಮೌಂಟ್ ಇದ್ದವರಿಗೆ ಮಾತ್ರ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳಿರೋದು. ಬಟ್ ರೀಸೆಂಟ್ ಆಗಿ ನೋಡ್ತೀವಿ ಅಂತಂದ್ರೆ ಬಾಂಡ್ಸ್ಗಳನ್ನ ಸಾಮಾನ್ಯ ವ್ಯಕ್ತಿಗಳಿಗೆ ಅಥವಾ ರಿಟೇಲ್ ಇನ್ವೆಸ್ಟರ್ಸ್ ಕೂಡ ತಲುಪಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸುಮಾರು ಪ್ಲಾಟ್ಫಾರ್ಮ್ಸ್ಗಳು ಇವತ್ತಿನ ಕಾಲಕ್ಕೆ ಬರ್ತಾ ಇದೆ ಹೊರಗಡೆಗೆ. ಸೊ ಹಾಗಾಗಿ ತುಂಬಾ ಜನಗಳ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನಂತಂದ್ರೆ ಮೋಸ್ಟ್ಲಿ ಸೇಫ್ ಇಲ್ವೇನೋ ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ನಮ್ಮಲ್ಲಿ ಇರುತ್ತೆ. ವೆರಿ ಇಂಪಾರ್ಟೆಂಟ್ಲಿ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಆಸ್ ಲೈಕ್ ನಾವು ಯಾವ ರೀತಿ stock ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ನಮ್ಮ ಹಣ ಏನಿದೆಯೋ ಡೈರೆಕ್ಟ್ ಆಗಿ ಹೋಗಿ ಬ್ರೋಕರ್ಸ್ಗಳ ಹತ್ರ ಕುತ್ಕೊಳ್ಳಲ್ಲ. ನಾವು ಇನ್ವೆಸ್ಟ್ ಮಾಡಿದೀವಿ ಅಂತಂದ್ರೆ ಶೇರ್ಸ್ಗಳು ಬಂದು ನಮ್ಮ ಡಿಮ್ಯಾಟ್ ಅಲ್ಲಿ ಕುತ್ಕೊಳ್ಳುತ್ತೆ. ಸಿಮಿಲರ್ಲಿ ಬಾಂಡ್ಸ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ನೀವು ಯಾವುದೇ ಪ್ಲಾಟ್ಫಾರ್ಮ್ ಇದೆ, ಫಾರ್ ಎಕ್ಸಾಂಪಲ್ Wint Wealth ಇರ್ಬೋದು, ನಾವು ಆ ರೀತಿಯಂತ ಒಂದು ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಪ್ಲಾಟ್ಫಾರ್ಮ್ ಲೆವೆಲ್ ಅಲ್ಲಿ ಅದು ಉಳ್ಕೊಂಡಿರಲ್ಲ, ಅದು ನಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಬಂದು ಕೂತ್ಕೊಂಡಿರುತ್ತೆ. ಸೊ CDSL, NSDL level ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಬಹುದು ನಿಮ್ಮ ಹೋಲ್ಡಿಂಗ್ ಅನ್ನ. ಲಿಸ್ಟೆಡ್ ಆಗಿರುತ್ತೆ ಅಂಡ್ ನೀವು ಹೋಗಿ ಡೈರೆಕ್ಟ್ ಆಗಿ ನಿಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಕುತ್ಕೊಳ್ಳೋದ್ರಿಂದ ಏನೇ ಪ್ರಾಬ್ಲಮ್ ಪ್ಲಾಟ್ಫಾರ್ಮ್ ಲೆವೆಲ್ ಅಲ್ಲಿ ಆದ್ರೂ ಕೂಡ ಎನಿ ಟೈಮ್ ನೀವು ರಿಕವರಿ ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಇದು ಒಂದು ಓನರ್ಶಿಪ್ ಅಂತ ಹೇಳ್ತೀವಿ. ಸೊ ನಿಮ್ಗೆ ಓನರ್ಶಿಪ್ ಇರುತ್ತೆ, ನೀವು ಯಾವಾಗ ಬೇಕಾದ್ರೂ ರಿಕವರ್ ಮಾಡ್ಕೊಳ್ಬಹುದು ಇನ್ ಕೇಸ್ ಪ್ಲಾಟ್ಫಾರ್ಮ್ ಲೆವೆಲ್ ಏನೋ ಪ್ರಾಬ್ಲಮ್ ಆದ್ರೂ ಕೂಡ. ಅಂಡ್ ಎರಡನೇದು ಸೆಬಿ ಮಾನಿಟರ್ಡ್ ಇರುತ್ತೆ. ಆಬ್ವಿಯಸ್ಲಿ ಈಗ ಸೆಬಿ ರಿಜಿಸ್ಟ್ರೇಷನ್ಸ್ಗಳನ್ನ ಅವ್ರು ತಗೊಂಡಿರಲೇಬೇಕು. ಆ ರೀತಿಯಂಥ ಸಿಚುವೇಶನ್ಸ್ಗಳಲ್ಲಿ ಎಕ್ಸ್ಚೇಂಜ್ ಲಿಸ್ಟೆಡ್ ಆಗಿರೋದ್ರಿಂದ ಡೆಫಿನೆಟ್ಲಿ ಎಕ್ಸ್ಚೇಂಜ್ಗಳಿರ್ಬೋದು ಅಥವಾ ಒಂದು ಓವರ್ ಆಲ್ ಸಿಸ್ಟಮ್ ಏನಿದೆಯೋ stock ಮಾರ್ಕೆಟ್ ತರನೇ ಈ ಬಾಂಡ್ ಮಾರ್ಕೆಟ್ ಕೂಡ ವರ್ಕ್ ಆಗುತ್ತೆ. ಮಿತ್ ನಂಬರ್ 3, ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅಂತಂದ್ರೆ ಎಂಡ್ ಆಫ್ the ಎಕ್ಸ್ಪೈರಿವರೆಗೂ ನಾನು ಹೋಲ್ಡ್ ಮಾಡಿ ಇಟ್ಕೋಬೇಕು ಬಾಂಡ್ಸ್ಗಳನ್ನ, ಇನ್ ಬಿಟ್ವೀನ್ ಎಕ್ಸಿಟ್ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಒಂದು ಮಿಸ್ಕನ್ಸೆಪ್ಷನ್ ಇದೆ. See, I agree, liquidity related ನಾವು ನೋಡ್ತೀವಿ ಅಂತಂದ್ರೆ ಮುಂಚೆ ಕಾಲದಲ್ಲಿ ತುಂಬಾ ಜನಗಳು ಇದರಲ್ಲಿ ಆಗ್ತಾ ಇರಲ್ಲ, ಇನ್ವೆಸ್ಟ್ ಮಾಡಲಿಕ್ಕೆ ರೆಡಿ ಇರ್ತಾ ಇರಲ್ಲ. ಬಟ್ ಆಸ್ ಅಪ್ ನಾವು ನೋಡ್ತೀವಿ ಅಂತಂದ್ರೆ ಲಿಕ್ವಿಡಿಟಿ ಹ್ಯಾಸ್ ಇನ್ಕ್ರೀಸ್ಡ್. ನೀವೀಗ ನೀವು ಬಾಂಡಲ್ಲಿ ಇನ್ವೆಸ್ಟ್ ಮಾಡಿದಿರಾ, ನಿಮ್ಗೆ ಬೇಕಾದಾಗ ಹೋಗಿ ಡೈರೆಕ್ಟ್ ಆಗಿ ಸೆಲ್ ಮಾಡ್ತೀರಾ. ಇದನ್ನ ನೋಡ್ಬೋದು, ಆಮೇಲೆ ನಾನು ತೋರಿಸ್ತೀನಿ ಇದನ್ನು ನಿಮಗೆ. ಸೆಲ್ ಮಾಡ್ತೀರಾ ಅಂತಂದ್ರೆ ಡೈರೆಕ್ಟ್ ಆಗಿ ಆ ಬಾಂಡನ್ನು ಇನ್ ಬಿಟ್ವೀನ್ ನೀವು ಕಟ್ ಆಫ್ ಮಾಡ್ಕೊಳ್ಬೋದು. ಏನು ರಿಮೈನಿಂಗ್ ಅಮೌಂಟ್ ಇರುತ್ತೋ ಅದನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಪಡಿಬೋದು. ಆ ರೀತಿಯಂತ ಅವಕಾಶಗಳಿದೆ. It is not like ನೀವು ಇನ್ವೆಸ್ಟ್ ಮಾಡಿದ್ರಿ ಎಂಡ್ ಆಫ್ the ಎಕ್ಸ್ಪೈರಿವರೆಗೂ ಹೋಲ್ಡ್ ಮಾಡಿ ಇಟ್ಕೊಳ್ಬೇಕು ಅಂತಕ್ಕಂಥ ಒಂದು ಇಂಟೆನ್ಷನ್ ಇಲ್ಲ, ಇನ್ ಬಿಟ್ವೀನ್ ಎಕ್ಸಿಟ್ ಆಗ್ಬೋದು. ಬಟ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತಂದ್ರೆ ಪೆನಲ್ಟಿಗಳಿರಲ್ಲ ನಿಮಗೆ. FD ಈಗ ಇನ್ ಬಿಟ್ವೀನ್ FD cut ಮಾಡ್ತೀರಾ ಅಂತಂದ್ರೆ ಪೆನಲ್ಟಿ ಕೊಡಬೇಕಾಗುತ್ತೆ. ಬಟ್ ಬಾಂಡ್ಸ್ಗಳಲ್ಲಿ ಆ ರೀತಿಯಂತ ಅವಕಾಶಗಳು ಇರಲ್ಲ. ಬಟ್ ಅಲಾಂಗ್ ವಿತ್ this ನಮ್ಗೆ ಅರ್ಥ ಆಗಬೇಕಾಗಿರೋದು ಡಿಮ್ಯಾಂಡ್ ಅಂಡ್ ಸಪ್ಲೈ ಕಾನ್ಸೆಪ್ಟ್ ಏನಿದೆಯೋ, ಲೈಕ್ stock ಮಾರ್ಕೆಟ್ ಅಥವಾ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಡಿಮ್ಯಾಂಡ್ ಅಂಡ್ ಸಪ್ಲೈ ಏನು ಬರುತ್ತೋ ಅದೇ ರೀತಿ ಬೇಸ್ಡ್ ಆನ್ ಸರ್ಟನ್ ಕಂಡೀಷನ್ಸ್ಗಳು ತುಂಬಾ ಕಡಿಮೆ ರಿಸ್ಕ್ ಇರುತ್ತೆ, but at the same time ಒಂದು ಸರ್ಟನ್ ಲೆವೆಲ್ ಆಫ್ ರಿಸ್ಕ್ ಇದ್ದೇ ಇರುತ್ತೆ. ಸೊ ಆ ಒಂದು ವಿಚಾರವಾಗಿ ನೋಡ್ತೀವಿ ಅಂತಂದ್ರೆ ಡಿಮ್ಯಾಂಡ್ ಅಂಡ್ ಸಪ್ಲೈ ಬೇಸಿಸ್ ಅಲ್ಲಿ ಪ್ರೈಸ್ ಆಫ್ the bonds ಗಳೇನಿದೆಯೋ ಬಾಂಡಿನ ಬೆಲೆಗಳು ಏರುಪೇರು ಆಗ್ತಾ ಇರುತ್ತೆ. ನೀವೀಗ ಏನಾದ್ರೂ ಎಕ್ಸಿಟ್ ಆಗ್ತಿದ್ದೀರಾ ಅಂತಂದ್ರೆ ಬೇಸ್ಡ್ ಆನ್ ಅವತ್ತಿನ ಸಿಚುವೇಶನ್ಸ್ ಇರ್ತಕ್ಕಂತಹ ಒಂದು ಡಿಮ್ಯಾಂಡ್ ಸಪ್ಲೈ ಬೇಸಿಸ್ ಅಲ್ಲಿ ಬಾಂಡಿನ ಬೆಲೆಗಳು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಸೊ ಇದು ನಿಮಗೆ ಗೊತ್ತಿರಬೇಕು. ಇವಾಗ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, ಯಾವ ರೀತಿಯಾಗಿ ನನ್ನ ಜರ್ನಿಯನ್ನ ಸ್ಟಾರ್ಟ್ ಮಾಡಬಹುದು ಆಸ್ ಅ ಬಾಂಡ್ ಇನ್ವೆಸ್ಟರ್? ಮೊದಲನೇದಾಗಿ ನಾವು ನೋಡ್ತೀವಿ ಅಂತ ಅಂದ್ರೆ you need a platform. Like ನೀವೀಗ stock ಮಾರ್ಕೆಟ್ ಅಲ್ಲಿ ಅಥವಾ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ರೆ ಯಾವ ರೀತಿ ಒಂದು ಟ್ರೇಡಿಂಗ್ ಅಕೌಂಟ್, ಡಿಮ್ಯಾಟ್ ಅಕೌಂಟ್ಗೆ ಬ್ರೋಕರ್ ಹತ್ರ ನೀವು ಹೋಗ್ತೀರೋ ಅದೇ ರೀತಿ ಬಾಂಡ್ಸ್ಗಳನ್ನ ಆಫರ್ ಮಾಡ್ತಾ ಇರತಕ್ಕಂತಹ ಪ್ಲಾಟ್ಫಾರ್ಮಿನಲ್ಲಿ ನೀವು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ನಿಮ್ಮದೇ ಆದಂತಹ ಒಂದು ಅಕೌಂಟ್ ಓಪನ್ ಆಗುತ್ತೆ ಅಂಡ್ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಯಾವ ರೀತಿ ಮಾಡ್ಬೋದು? ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ತಾ ಇರ್ಬೋದು, wintwealth.com ಅಂತಕ್ಕಂತಹ ವೆಬ್ಸೈಟನ್ನು ನಾನು ವಿಸಿಟ್ ಮಾಡ್ತಾ ಇದ್ದೀನಿ. ಇದರ ಬ್ರೌಸರ್ ಮೂಲಕ ಮಾಡ್ಬೋದು ಅಥವಾ ಆ್ಯಪ್ ಮೂಲಕ ಮಾಡ್ಬೋದು, ನಿಮ್ಮ ಚಾಯ್ಸ್. ನಿಮ್ಮ Aadhaar linked phone number very important, ಇದನ್ನು ಇಟ್ಕೊಳ್ತಕ್ಕಂಥದ್ದು. ಆ್ಯಂಡ್ ಬೇಸಿಕ್ KYCಗೆ ಸಂಬಂಧಪಟ್ಟ ಹಾಗೆ ಬೇಕಾಗಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ಗಳು ಲೈಕ್ ಪ್ಯಾನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಅಡ್ರೆಸ್ ಪ್ರೂಫ್ಗೆ ಹಾಗೆ ನಿಮ್ಮ ಡೀಟೇಲ್ಸ್ಗಳಿಗೆ. And at the same time PAN card linked ಇರತಕ್ಕಂತಹ ಒಂದು ಆಧಾರ್ ಕಾರ್ಡ್ ಲಿಂಕ್ಡ್ ಇರತಕ್ಕಂಥ ನಂಬರ್ ಇದ್ದರೆ ಕೆಲಸಗಳು ಆಗೋಗುತ್ತೆ. ಒಂದು 5-10 ನಿಮಿಷದಲ್ಲಿ ಅಕೌಂಟ್ ಓಪನ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಕೊಡ್ತೀನಿ ನಾನು. ಕೇಳ್ತಾ ಇದ್ದೆ ನಿಮ್ಮ ನಂಬರ್ ಯಾವುದು ಅಂತ ಹೇಳ್ಕೊಂಡು ನಾನು ಇದಕ್ಕೆ ಕೊಡ್ತೀನಿ ಇವಾಗ. ಸೊ ಗೆಟ್ OTP ಅಂತ ಕೊಟ್ಟ ತಕ್ಷಣನೇ OTP ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. OTP ಬಂದಾದಮೇಲೆ ಫಾರ್ ಎಕ್ಸಾಂಪಲ್ OTP ಕೊಟ್ಟ ಮೇಲೆ ಒಂದು ಪಿನ್ ಕ್ರಿಯೇಟ್ ಮಾಡೋಕ್ಕೆ ಹೇಳ್ತಾ ಇದ್ದೀನಿ. ಇನಿಷಿಯಲ್ ಲೆವೆಲಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಕೇಳುತ್ತೆ, ನಾನು ಅದನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಕೊಟ್ಟ ತಕ್ಷಣನೇ ಈ ರೀತಿಯಾದಂಥ ಒಂದು ಡ್ಯಾಶ್ ಬೋರ್ಡು ನಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ಏನು, ಯಾವ ರೀತಿ ಅಂತ ಇನ್ವೆಸ್ಟ್ಮೆಂಟ್ಸ್ಗಳನ್ನ ಮಾಡಿದ್ದೀರಾ, ಎಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ, ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ದೀರಾ, ಪ್ರತಿಯೊಂದನ್ನು ಕೂಡ ಟ್ರ್ಯಾಕ್ ಮಾಡ್ಕೊಳ್ಬೋದು ಇದರಲ್ಲಿ. ಸೇ ಫಾರ್ ಎಕ್ಸಾಂಪಲ್ ಈ ಕೇಸಲ್ಲಿ ಕೆಳಗಡೆ ಬಂದರೆ ಟೇಕ್ your ಪಿಕ್ ಅಂತ ಏನು ಆಪ್ಷನ್ ಕಾಣಿಸ್ತಾ ಇದೆ, ಇದರಲ್ಲಿ ವ್ಯೂ ಆಲ್ ಅಂತ ಕೊಡ್ತೀನಿ ನಾನು. ಇಲ್ಲಿ ನಿಮ್ಮ ಆಸಕ್ತಿಗೆ ಹಾಗೆ ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ಸ್ಗೆ ತಕ್ಕ ಹಾಗೆ ಬಾಂಡ್ಸ್ಗಳಲ್ಲಿ ಇರ್ತಕ್ಕಂಥ ವೇರಿಯೇಷನ್ಸ್ಗಳನ್ನ ನೋಡ್ಕೊಳ್ಬೋದು. ಫಸ್ಟ್ ಆಫ್ ಆಲ್ ಲೈವ್ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ನೋಡ್ತಾ ಇದೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಲೈವ್ ಅಂತಕ್ಕಂಥದ್ದು ಅಂದರೆ 7 ಲಕ್ಷಕ್ಕಿಂತ ಜಾಸ್ತಿ ಯೂಸರ್ಸ್ಗಳು ಸದ್ಯಕ್ಕೆ ಇದನ್ನು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು. ಲೈವ್ ಇವಾಗ 21 ಬಾಂಡ್ಸ್ಗಳು ಅವೈಲೇಬಲ್ ಇದೆ ನಿಮಗೆ ಇವಾಗ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ರೆ. ಇದರಲ್ಲಿ there is a one more option ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಸಾರ್ಟ್ ಬೈ ಅಂತ ಹೇಳ್ಕೊಂಡು. ಇದರಲ್ಲಿ ಟೆನ್ಯೂರ್ ಬೇಸಿಸಲ್ಲಿ, ಇನ್ವೆಸ್ಟ್ಮೆಂಟ್ಸ್ಗಳ ಬೇಸಿಸಲ್ಲಿ ತುಂಬ ಹೈಯರ್ ಇನ್ವೆಸ್ಟ್ಮೆಂಟ್ ಬೇಕು ಅಂತಕ್ಕಂಥದ್ದು ಮಿತ್ತು ಇರುತ್ತೆ. ಫಾರ್ ಎಕ್ಸಾಂಪಲ್ ಈ ಕೇಸಲ್ಲಿ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, highest lowest lowest highest. For example ಈ ಇನ್ವೆಸ್ಟ್ಮೆಂಟಿನ ಪ್ರಕಾರ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಫಸ್ಟ್ ಲೆವೆಲ್ ಬರ್ತಕ್ಕಂಥದ್ದು ಗಮನಿಸ್ತಾ ಇರ್ಬೋದು. ವಿವಿತ್ರಿ 3 June 25, 71 ದಿನಗಳಷ್ಟೇ ಇದಕ್ಕೆ ಮೆಚುರಿಟಿ ಇರತಕ್ಕಂಥದ್ದು. 71 ದಿನ ಆದಮೇಲೆ ನಿಮಗೆ ಎಂಟೈರ್ ಅಮೌಂಟ್ ವಾಪಸ್ ರೀಫಂಡ್ ಆಗುತ್ತೆ. ಸೊ ಈ ಸಿಚುವೇಶನಲ್ಲಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಜಸ್ಟ್ 1000 ರುಪೀಸ್ ಅಷ್ಟೇ. 1000 ರುಪೀಸ್ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇದ್ರೂ ಕೂಡ ಇವತ್ತಿನ ಸಿಚುವೇಶನ್ಸ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಬಹುದು ಬಾಂಡ್ಸ್ಗಳಲ್ಲಿ. So let's take an example of relevance ಅಂತ ನಾನು ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ನವಿ ಮೇ 2025. ಸೊ ಹೆಸರಲ್ಲೇ ಇದೆ ಬೇಸಿಕಲಿ ನವಿ ಮೇ 2025 ಅಂತ ಅಂದರೆ ಮೇ 2025ಗೆ ಇದರ ಎಕ್ಸ್ಪೈರಿ ಎಂಡ್ ಆಗಿ ಹೋಗ್ತಾ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇದರಲ್ಲಿ ಬಂದು 10,000 ಇರ್ತಕ್ಕಂಥದ್ದು. ರೇಟಿಂಗ್ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಜಸ್ಟ್ ಇದರಲ್ಲಿ ನೋಡ್ತೀರಾ ಅಂತಂದ್ರೆ ಗಮನಿಸ್ಬೋದು ನೀವು ಟೋಟಲ್ ರಿಟರ್ನ್ ಎಷ್ಟನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಇನ್ವೆಸ್ಟ್ಮೆಂಟ್ ಏನಿದೆ. ಸದ್ಯಕ್ಕೆ 9,998 ಒಂದು ಯೂನಿಟನ್ನು ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ ನಾನು ಇದನ್ನು 2 ಮಾಡಿದ್ರೆ 24,000 ಕೊಟ್ಟೋಗುತ್ತೆ ಟೋಟಲ್ ರಿಟರ್ನ್. ಇನ್ವೆಸ್ಟ್ಮೆಂಟ್ ಬಂದು 20,000 ಆಗುತ್ತೆ. ಸೊ ಒಂದು ಯೂನಿಟಿನ ಬೆಲೆ 9,998.8 ರೂಪಾಯಿ ಇರಬೇಕು ನಿಮ್ಮ ಹತ್ರ ಮಿನಿಮಮ್ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ. ಮೇಲ್ಗಡೆಗೆ ಒಂದು 2-3 ರೂಪಾಯಿನ ಹೆಚ್ಚು ಕಡಿಮೆ ಆಗುತ್ತೋ ಅಥವಾ ಒಂದು ಸತಿ 100 ರೂಪಾಯಿನೂ ಇರುತ್ತೆ. ಆ ವೇರಿಯೇಷನ್ಸ್ಗಳು ಪ್ರೈಸಿನ ಬೆಲೆ ಬೇಸಿಸಲ್ಲಿ ಹಾಗೆ ಹಿಂದ್ಗಡೆ ನಡೀತಕ್ಕಂತಹ ಒಂದು ಪ್ರೋಸೆಸ್ ಏನಿದೆಯೋ ಅಥವಾ ಚಾರ್ಜಸ್ಗಳು ಇದೆಲ್ಲ ಸೇರಿಸ್ಕೊಂಡು ಅಡ್ಜಸ್ಟ್ ಆಗಿರುತ್ತೆ. ಬಟ್ ನೀವು ಆಸ್ ಅನ್ ಇನ್ವೆಸ್ಟರ್ ನಾವು ನೋಡ್ತೀವಿ ಅಂತಂದ್ರೆ, ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, you invest ₹9,998 ಒಂದು ಯೂನಿಟ್ಗೆ, and for that you can expect 12,029.97. So ಇದರ ಪ್ರಕಾರ ನೀವು ನೋಡ್ತೀರಾ ಅಂತ ಅಂದರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಟೆನ್ಯೂರ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಈಗ ಇದರ ಪ್ರಕಾರ ನಾವು say for example 3 months tenure ತೊಗೊಳ್ತೀನಪ್ಪ ನಾನು, 3 ಮಂತ್ಸ್ಗಷ್ಟೇ ಇನ್ವೆಸ್ಟ್ ಮಾಡಬೇಕು, 3 ಮಂತ್ಸ್ ಟೆನ್ಯೂರ್ ನಾನು ತೊಗೊಂಡಿದ್ದೀನಿ ಅಂತಂದರೆ 10,000ಕ್ಕೆ ₹222 ಅಷ್ಟು ರಿಟರ್ನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸಪೋಸ್ ಇನ್ಸ್ಟೆಡ್ ಆಫ್ this ನಾನು 10 ಯೂನಿಟ್ಸ್ಗಳನ್ನ ಹೋಲ್ಡ್ ಮಾಡ್ತೀನಿ, 1 ಲಕ್ಷ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, 2,227 ರುಪೀಸ್ನಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ನಾನು ಟೋಟಲ್ ಅಮೌಂಟನ್ನು. ಆ್ಯಂಡ್ ಇದನ್ನು ನೀವು ಮುಂಚೆನೇ ಡಿಸೈಡ್ ಮಾಡ್ಬೋದು. That is the beauty, because automatically ಈ ಒಂದು ಡಿಸಿಷನ್ ಏನಿದೆಯೋ, ರಿಟರ್ನ್ ಇನ್ ಡಿಸಿಷನ್ಸ್ಗಳು ವೈಲ್ ಎಂಟರಿಂಗ್ ಡಿಸೈಡ್ ಆಗುತ್ತೆ, ಲೈಕ್ FD ಆಗೋ ಥರ. 10% YTM ನಾವು ನೋಡ್ತೀವಿ ಅಂತ ಅಂದರೆ yield to maturity ಅಂತ ಹೇಳ್ತಾರೆ ಅದನ್ನ. ಸಿಂಪಲ್ ವರ್ಡ್ಸ್, ಒಂದು ವರ್ಷಕ್ಕೆ ಏನು ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅದರಿಂದ ಆನ್ ಮೆಚುರಿಟಿ ಅಂತಕ್ಕಂಥದ್ದನ್ನ ತೋರಿಸುತ್ತೆ. ಸೊ ನೀವು ಇದೇ ಒಂದು ಬಾಂಡನ್ನು ನೆಕ್ಸ್ಟ್ 6 ಮಂತ್ಸ್ಗೆ ಹೋಲ್ಡ್ ಮಾಡ್ತೀರಾ ಅಂತ ಅಂದರೆ 4,668. ಸೊ 12 ಮಂತ್ಸ್ಗೆ ನಾವು ನೋಡ್ತೀವಿ ಅಂತಂದ್ರೆ ರಿಟರ್ನ್ ಜಾಸ್ತಿ ಕೊಡ್ತಾ ಇದ್ದಾರೆ ಇದರಲ್ಲಿ. ಸೊ ಅರೌಂಡ್ 10,300 ರುಪೀಸ್ನಷ್ಟು ಅಡಿಷನಲ್ ರಿಟರ್ನ್ ಏನಿದೆಯೋ ಅದು ನಿಮಗೆ ಬರುತ್ತೆ. ಮೇಲ್ಗಡೆ ಇರತಕ್ಕಂಥ ಒಂದು ಅಡ್ಜಸ್ಟ್ಮೆಂಟ್ಸ್ಗಳೇನಿದೆಯೋ, ಬ್ರೋಕರೇಜ್ ಚಾರ್ಜಸ್ಗಳು ಹಾಗೆ ಪ್ರೈಸಿನ ಬೆಲೆಯಲ್ಲಿ ಆಗ್ತಕ್ಕಂಥ ವೇರಿಯೇಷನ್ಸ್ಗಳನ್ನ ಕನ್ಸಿಡರ್ ಮಾಡಿಕೊಂಡು ಇದನ್ನ ಹೇಳ್ತಾರೆ. ಬಟ್ ಈಸಿಲಿ ನೀವು ಮುಂಚೆನೆ ಎಂಟರ್ ಆಗೋದಕ್ಕಿಂತ ಮುಂಚೆನೆ ಎಷ್ಟು ನಿಮ್ಮ ಇನ್ವೆಸ್ಟ್ಮೆಂಟು ಹಾಗೆ ಎಷ್ಟು ನಿಮ್ಮ ರಿಟರ್ನ್ ಬರುತ್ತೆ ಅದನ್ನ ಅನ್ನೋದನ್ನು ಕೂಡ ನೀವು ಇಲ್ಲಿ ಡಿಸೈಡ್ ಮಾಡ್ಕೊಳ್ಬೋದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಯಾವ ರೀತಿ ರೀಪೇಮೆಂಟ್ಸ್ ಆಗುತ್ತೆ. ಒಂದ್ಸತಿ ಇನ್ವೆಸ್ಟ್ ಮಾಡಿದೀರಾ ಅಂತಂದ್ರೆ ಒಂದು ವರ್ಷನೇ ವೇಟ್ ಮಾಡಬೇಕು ಅಂತಿಲ್ಲ. ಇನ್ ಬಿಟ್ವೀನ್ ಮಂತ್ಸ್ಗಳಲ್ಲಿ, ಇನ್ ಬಿಟ್ವೀನ್ ಪೀರಿಯಡ್ಸ್ಗಳಲ್ಲಿ, based on the condition of the bond, individual bond variation ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ. ಅದರ ಬೇಸಿಸಲ್ಲಿ ವೇರಿಯೇಷನ್ಸ್ ಆಗುತ್ತೆ. ಸೊ ಇವರು month on month, for example ನೋಡಿ, ನಾನು 12 ಮಂತ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, 1 ಲಕ್ಷವನ್ನ ಇನ್ವೆಸ್ಟ್ ಮಾಡಬೇಕು ಅನ್ಕೊಳ್ತಾ ಇದ್ದೀನಿ ಅಂತಂದ್ರೆ ಈ ಸಿಚುವೇಶನ್ಲಿ ಇನ್ವೆಸ್ಟ್ಮೆಂಟ್ ಅಮೌಂಟ್ ಹಾಗೆ ಅಟ್ ಮೆಚುರಿಟಿ ಪ್ರಿನ್ಸಿಪಲ್ ಏನಿದೆಯೋ ಅದನ್ನು ಕೂಡ ತೋರಿಸ್ತಾ ಇದೆ. ಇಲ್ಲಿ 10 ಯೂನಿಟ್ಸ್ಗಳಿದೆ ಅಂತ ಹೇಳ್ಕೊಂಡು July 21, 2025, ಇವಾಗ 27 ಜೂನ್ ಅಲ್ವಾ, 21 ಜುಲೈ 2025ಗೆ 871 ರುಪೀಸ್ನಷ್ಟು ಅಮೌಂಟ್ ಇವರು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ. 21st August 2025 900 rupees ನಮ್ಮ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. 21st complete ಡೀಟೇಲ್ಸನ್ನು ಇಲ್ಲಿ ನೋಡ್ಬೋದು ನೀವು. ಫಾರ್ ಎಕ್ಸಾಂಪಲ್ ವ್ಯೂ ಮೋರ್ ಅಂತ ಕೊಟ್ಟರೆ ನಾನು ಎಂಡ್ ಆಫ್ the ಲಾಸ್ಟಿಗೆ ಬಂದು ನೋಡ್ತೀರಾ ಅಂತಂದ್ರೆ ನೋಡಿ ಗಮನಿಸ್ಬೋದು, ಒಂದು ವರ್ಷದ ಡೀಟೇಲ್ಸ್ ಅನ್ನು ನಾವು ತಗೊಂಡಿರ್ತಕ್ಕಂಥದ್ದು ಇಲ್ಲಿ. ಇದರ ಪ್ರಕಾರ 22 June 2026, exactly ಒಂದು ವರ್ಷ ಆದಮೇಲೆ ಕಂಪ್ಲೀಟ್ ಅಮೌಂಟ್ ಏನಿದೆಯೋ ನಮ್ಮದು, ಆ ಅಮೌಂಟನ್ನು ಆಸ್ ಅ ಸೆಲ್ ವ್ಯಾಲ್ಯೂ ನಮಗೆ ಸಿಕ್ಬಿಡುತ್ತೆ. ಇನ್ ಬಿಟ್ವೀನ್ ಎಕ್ಸಿಟ್ ಆಗ್ಬೋದಾ? ಆಗ್ಬೋದು. ಬಟ್ ಮಂತ್ ಆನ್ ಮಂತ್ ನಮಗೆ ಈ ಒಂದು ಪರ್ಟಿಕ್ಯುಲರ್ ಬಾಂಡಿಂದ ಸಿಗ್ತಕ್ಕಂಥದ್ದು ರಿಟರ್ನ್ ಇಂಟ್ರೆಸ್ಟ್ ಆಗಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ಜಮೆ ಆಗುತ್ತೆ. ಹಾಗೆ ರೇಟಿಂಗ್ಸ್ ಪ್ರಕಾರ ಇಲ್ಲಿ ಗಮನಿಸಬಹುದು, ರೇಟಿಂಗ್ ಅನ್ನು ಕೂಡ ನಾವು ಚೆಕ್ ಮಾಡಬೇಕಾಗುತ್ತೆ. ಯಾವುದೇ ಒಂದು ಬಾಂಡಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ರೇಟಿಂಗ್ಸ್ ಅನ್ನ ಕೊಟ್ಟಿರ್ತಾರೆ, ಎಷ್ಟು ಸೇಫ್ ಇದೆ ಅಥವಾ ಎಷ್ಟು ರಿಟರ್ನ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಸಿಮಿಲರ್ಲಿ ಎಷ್ಟು ಸೇಫ್ಟಿ ಇದೆ ಅದರಲ್ಲಿ ಅನ್ನೋದನ್ನ ಇದು ಇಂಡಿಕೇಟ್ ಮಾಡುತ್ತೆ. ಬೇಸಿಕಲಿ ಎ ಇಂದ ಅಬೌವ್ನೇ ಲೀಸ್ಟ್ ಆಗಿರುತ್ತೆ ಮೋಸ್ಟ್ ಆಫ್ the ಬಾಂಡ್ಸ್ಗಳು.
ಎ ಅಂತ ಅಂದ್ರೆ ಒಂದು ಬ್ಯಾಲೆನ್ಸ್ಡ್ ರಿಸ್ಕ್ ಇರುತ್ತೆ, ಬ್ಯಾಲೆನ್ಸ್ ರಿವಾರ್ಡ್ ಇರುತ್ತೆ. ಐಡಿಯಲಿ ಇದರಲ್ಲಿ ಜಾಸ್ತಿ ರಿಟರ್ನ್ ನಮಗೆ ಸಿಗುತ್ತೆ. ಡಬಲ್ ಎ ರೇಟಿಂಗ್ ಇರ್ತಕ್ಕಂಥದ್ರಲ್ಲಿ ಸ್ವಲ್ಪ ಇದಕ್ಕಿಂತ ಸೇಫ್ಟಿ ಜಾಸ್ತಿ. ಸಿಮಿಲರ್ಲಿ ಇದು ಕೊಡ್ತಕ್ಕಂತಹ ರಿಟರ್ನ್ ಇಂದ ಇದಕ್ಕಿಂತ ಕಡಿಮೆ ರಿಟರ್ನ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ತ್ರಿಬಲ್ ಎ ರೇಟೆಡ್ ಅಂತ ಅಂದ್ರೆ ಫುಲ್ ಸೇಫ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಒಂದು ಭಯ ಪಡ್ತಕ್ಕಂಥ ಅವಶ್ಯಕತೆ ಇರಲ್ಲ ಆ ಒಂದು ವಿಚಾರದಲ್ಲಿ. At the same time return ಕೂಡ ಅದರಲ್ಲಿ ಕಡಿಮೆ ಆಗುತ್ತೆ, ಒಂದೊಂದು ಎರಡೆರಡು ಪರ್ಸೆಂಟೇಜ್ನಷ್ಟು ರಿಟರ್ನ್ ಡ್ರಾಪ್ ಆಗ್ತಾ ಹೋಗುತ್ತೆ ರೇಟಿಂಗ್ಸ್ಗಳು ಜಾಸ್ತಿ ಆದ ಹಾಗೆ. ಸೊ ತೀರಾ ಲೋಯೆಸ್ಟ್ ರೇಟಿಂಗ್ ಕಡೆ ಹೋಗ್ತೀವಿ ಅಂತಂದ್ರೆ ಹೈಯರ್ ರಿಟರ್ನ್ ಸಿಗುತ್ತೆ, ಬಟ್ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಡಿಫಾಲ್ಟ್ ರಿಸ್ಕ್ ಬೇಸಿಕಲಿ ಈ ರೀತಿಯಾದಂತಹ ವಿಚಾರದಲ್ಲಿ ಅಂದ್ರೆ ನಾನೀಗ ಬಾಂಡ್ ಇನ್ವೆಸ್ಟ್ ಮಾಡಿದ್ದೀನಿ, ಬಾಂಡನ್ನು ಅವ್ನು ತೊಗೊಂಡು ಓಡೋಗ್ಬಿಡ್ಬೋದು, ದುಡ್ಡನ್ನು ತೊಗೊಂಡು ಓಡೋಗ್ಬಿಡ್ಬೋದು, ಬಾಂಡ್ ಇದ್ರೂ ಅವ್ನು ಕೊಡೋನೇ ಇಲ್ಲ ಅಂತಂದ್ರೆ ಏನು ಮಾಡೋದು? This is the risk ಇದರಲ್ಲಿರ್ತಕ್ಕಂಥದ್ದು. But ರೇಟಿಂಗ್ಸ್ಗಳ ಬೇಸಿಸಲ್ಲಿ ರಿಸ್ಕ್ ವೇರಿಯೇಷನ್ ಆಗುತ್ತೆ, ರಿಸ್ಕ್ನ ಬೇಸಿಸಲ್ಲಿ ರಿವಾರ್ಡ್ ಕೂಡ ವೇರಿಯೇಷನ್ ಆಗುತ್ತೆ. ಮೋರ್ ದ್ಯಾನ್ ಎ ರೇಟಿಂಗ್ ಇದೆ ಅಂತಂದ್ರೆ that indicates a balanced risk, balanced reward ಅನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಈ ವಿಚಾರದಲ್ಲಿ ನವಿಯ ಒಂದು ಬಾಂಡಿನ ವಿಚಾರದಲ್ಲಿ ನೋಡ್ತೀವಿ ಅಂತಂದ್ರೆ ಎ ರೇಟೆಡ್ ಇರುತ್ತೆ, which means balanced ವೇದಲ್ಲಿ ಇರುತ್ತೆ risk and reward. And as you can see, ಅದನ್ನ ನೀವು ಇಲ್ಲಿ ಗಮನಿಸಬಹುದು, 6 ಮಂತ್ಸ್ ನೀವು 23 ಮಂತ್ಸ್ ತಗೊಳ್ತೀರಾ ಅಂತಂದ್ರೆ ಆಬ್ವಿಯಸ್ಲಿ ಸ್ವಲ್ಪ ಜಾಸ್ತಿ ದಿನಕ್ಕೆ ನೀವು ರಿಸ್ಕ್ ತಗೊಳ್ತಾ ಇದ್ದೀರಾ ಅಂತಂದಾಗ ವರ್ಷದಿಂದ ವರ್ಷಕ್ಕೆ 11.25%ನಷ್ಟು ರಿಟರ್ನ್ ಅನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. That is a kind of return you can expect for next 23 months. And very importantly, highlight of the bond. ಈ ಪರ್ಟಿಕ್ಯುಲರ್ ಬಾಂಡ್ ಒಳಗಡೆ ನಾವು ಹೋಗಿದೀವಿ ಅಂತಂದ್ರೆ ಪ್ರತಿಯೊಂದು ಬಾಂಡಿನ ಬಾಂಡ್ಗೆ ವೇರಿಯೇಷನ್ ಆಗುತ್ತೆ. ಸೆಕ್ಯೂರಿಟಿ ಕವರ್ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್ 1.1x ಅಂತ ಇದೆ. ಇದರರ್ಥ 1 ಕೋಟಿ ರೂಪಾಯಿ ಅವರು ಬಾಂಡ್ ರೈಸ್ ಮಾಡ್ತಿದಾರ ಅಂತಂದ್ರೆ ಅವ್ರ ಹತ್ರ ಕೊಲಾಟ್ರಲ್ ಇರಬೇಕು. ಕೊಲಾಟ್ರಲ್ ಇದೆಯಾ ಅಂತಕ್ಕಂಥ ಪ್ರಶ್ನೆ ಬರುತ್ತೆ ಇಲ್ಲಿ. ಕೊಲಾಟ್ರಲ್ ಇದೆ ಅಂತಂದ್ರೆ ಎಷ್ಟಿದೆ ಅನ್ನೋದನ್ನ ಇದು ಇಂಡಿಕೇಟ್ ಮಾಡುತ್ತೆ. 1.1x ಅಂತಂದ್ರೆ ಸೇ ಫಾರ್ ಎಕ್ಸಾಂಪಲ್ 1 ಕೋಟಿ ರೂಪಾಯಿ ಅಷ್ಟು ಅಮೌಂಟ್ ನಾವು ರೈಸ್ ಮಾಡ್ತಿದ್ದಾರೆ. 1.1 ಅಂತಂದ್ರೆ 1 ಕೋಟಿ 10 ಲಕ್ಷದಷ್ಟು ಅಮೌಂಟ್ ಅವ್ರ ಹತ್ರ ಇದೆ, ಅಥವಾ ಅಮೌಂಟ್ ಅನ್ನ ಅಷ್ಟು ಕೊಲಾಟ್ರಲ್ ಇಟ್ಕೊಂಡು ಈ ಒಂದು ಬಾಂಡ್ ಅನ್ನ ರೈಸ್ ಮಾಡ್ತಿದ್ದಾರೆ ಅಂತಕ್ಕಂಥದನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಈ ವಿಚಾರದಲ್ಲಿ ಇದು 1.1, ಇದು ಜಾಸ್ತಿ ಇದ್ರೆ ಒಳ್ಳೇದು, ಅಟ್ಲೀಸ್ಟ್ 1 ಇದೆಯಾ ಅಂತ ನೋಡ್ಕೊಳ್ಳಿ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ನಾನು ಹೇಳೋದು ಮರ್ತ್ಕೊಂಡೆ. Basically 2% we invested in this bond with you. In the sense ನಾವೀಗ ಇನ್ವೆಸ್ಟ್ ಮಾಡ್ತಾ ಇದೀವಿ ಆಸ್ ಅ ರಿಟೇಲ್ ಇನ್ವೆಸ್ಟರ್ ಇವರ ಒಂದು ಪ್ಲಾಟ್ಫಾರ್ಮ್ನ ಯೂಸ್ ಮಾಡ್ಕೊಂಡು ಅಂತಂದ್ರೆ ಆಸ್ ಅ ಇನ್ ಫಸ್ಟ್ ಲೆವೆಲ್ ಅಲ್ಲಿ 2%ನಷ್ಟು Wint Wealth ಟೀಮ್ ಏನಿದೆಯೋ ಅವ್ರ ಕಡೆಯಿಂದ ಇನ್ವೆಸ್ಟ್ ಮಾಡಿರ್ತಾರೆ ಬಾಂಡಲ್ಲಿ. ಈಗ ಅವ್ರು 1 ಕೋಟಿ ರೈಸ್ ಮಾಡಬೇಕು ಬಾಂಡಲ್ಲಿ ಅಂತಂದ್ರೆ 1 ಕೋಟಿಲಿ 2%ನಷ್ಟು ಇವರೇ ಫಸ್ಟ್ ಲೆವೆಲ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. That shows their confidence. ಅಂದ್ರೆ ಅನಲೈಸ್ ಮಾಡಿ ಪ್ರತಿಯೊಂದು ಅವ್ರ ಹಿಂದೆ ಇರತಕ್ಕಂಥ ವಿಚಾರಗಳನ್ನ ತಿಳ್ಕೊಂಡೇನೆ ಅವರು ಲಿಸ್ಟ್ ಮಾಡಿರ್ತಾರೆ ಈ ಬಾಂಡ್ಸ್ಗಳನ್ನ. ಮೇಜರ್ ಆಗಿ ನೋಡ್ತೀವಿ ಅಂತಂದ್ರೆ ನಾನು ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ಏನು ನನಗೆ ಈಲ್ಡ್ ಟು ಮೆಚುರಿಟಿ ಸಿಗ್ತಾ ಇದೆ ಅಥವಾ ಏನು ರಿಟರ್ನ್ ನನಗೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಆ್ಯಂಡ್ ಮಿನಿಮಮ್ ಇನ್ವೆಸ್ಟ್ಮೆಂಟ್ಸ್ ಏನು, ಅದು ನನಗೆ ಸೂಟಬಲ್ ಇದೆಯಾ, ರೇಟಿಂಗ್ ಯಾವ ರೀತಿ ಇದೆ, ಯಾವ ರೀತಿಯಾಗಿ ನನಗೆ ಡಿಸ್ಪರ್ಸ್ ಆಗುತ್ತೆ ಅಥವಾ ಯಾವ ರೀತಿಯಾಗಿ ಅಮೌಂಟ್ ಬಂದು ನನಗೆ ಸಿಗುತ್ತೆ, ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಎಷ್ಟು ಸೆಕ್ಯೂರಿಟಿ ಕವರ್ ಇದರಲ್ಲಿದೆ, ಹಾಗೆ ಎಷ್ಟು ಇವರು ಇನ್ವೆಸ್ಟ್ ಮಾಡಿದ್ದಾರೆ, ಈ ರೀತಿಯಂಥ ಬೇಸಿಕ್ ಚೆಕ್ಸ್ಗಳನ್ನು ನಾವು ಮಾಡೋದ್ರ ಮೂಲಕ ಬಾಂಡ್ಸ್ಗಳನ್ನ ಅನಲೈಸ್ ಮಾಡ್ಬೋದು. ಆ್ಯಂಡ್ ಇನ್ ಸಿಂಪಲ್ ಸೆನ್ಸ್ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಇನ್ವೆಸ್ಟ್ now ಅಂತ ಒಂದು ಆಪ್ಷನ್ ಏನಿದೆ, ಇನ್ವೆಸ್ಟ್ ನೌವನ್ನು ಕೊಟ್ಟು ನಿಮ್ಮ UPI ID, basic UPI ID ಅದನ್ನು ಕೊಟ್ಟು ನೀವು ಡೈರೆಕ್ಟ್ ಆಗಿ ವೆರಿಫೈ ಮಾಡ್ತಾ UPI IDನ UPI ಮೂಲಕ ಇನ್ವೆಸ್ಟ್ ಮಾಡ್ಬೋದು. ಅಥವಾ ಸ್ಕ್ಯಾನ್ ಮಾಡ್ತೀರಾ ಅಂತಂದ್ರೆ ಸ್ಕ್ಯಾನಿಂಗ್ ಆಪ್ಷನ್ ಕೂಡ ಅವೈಲೇಬಲ್ ಇದೆ, ಅಥವಾ ನಿಮ್ಮ ನೆಟ್ ಬ್ಯಾಂಕಿಂಗಿನ ಮೂಲಕನೂ ಕೂಡ ನೀವು ಡೈರೆಕ್ಟ್ ಆಗಿ ಹೋಗಿ ಅಮೌಂಟನ್ನು ಇನ್ವೆಸ್ಟ್ ಮಾಡ್ಬೋದು. ಆ ರೀತಿಯಾದಂಥ ಒಂದು ಆಪ್ಷನ್ಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ರೆ. This is point 1. ಒಂದು ಸತಿ ನೀವು ಇನ್ವೆಸ್ಟ್ ಮಾಡಿದ್ರಿ ಅಂತ ಅಂದ್ರೆ ಇಮಿಡಿಯೇಟ್ಲಿ ಬಾಂಡ್ ಬಂದು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕೂತ್ಕೊಳ್ಳುತ್ತೆ. ಬಟ್ ಇಮಿಡಿಯೇಟ್ಲಿ ರಿಫ್ಲೆಕ್ಟ್ ಆಗುತ್ತೆ ನಿಮ್ಮ ಡ್ಯಾಶ್ ಬೋರ್ಡಲ್ಲಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಒಂದು ದಿನ ಆದಮೇಲೆ, T+1 day ಆದಮೇಲೆ ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಬಂದು ಆ ಬಾಂಡ್ ಕೂತ್ಕೊಳ್ಳುತ್ತೆ. ಅದು ರಿಫ್ಲೆಕ್ಟ್ ಆಗುತ್ತೆ ನಿಮ್ಮ ಡ್ಯಾಶ್ ಬೋರ್ಡಲ್ಲಿ. ಮಂತ್ ಆನ್ ಮಂತ್ ಅಥವಾ ಏನು ಡಿಸೈಡೆಡ್ ಪೀರಿಯಡ್ಗೆ ಅಮೌಂಟನ್ನು ಕಳಿಸಬೇಕು ಅಂತಿರುತ್ತೋ ಇಂಟ್ರೆಸ್ಟ್ ರೇಟನ್ನು, ಅದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ಸೇರೋಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಏನೇ ಒಂದು ಅಪ್ಡೇಟ್ಸ್ಗಳಾದ್ರೂ ಕೂಡ ನಿಮ್ಮ ಅಕೌಂಟ್ ಲೆವೆಲಲ್ಲಿ ಇನ್ವೆಸ್ಟ್ಮೆಂಟ್ ಟ್ರ್ಯಾಕಿಂಗನ್ನು ಅಥವಾ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಪ್ಡೇಟ್ಸ್ಗಳನ್ನ ರಿಯಲ್ ಟೈಮಲ್ಲಿ ನಿಮ್ಮ ವಾಟ್ಸಪ್ಗೆ ವಿಂಟ್ ಟೀಮ್ನವರು ಕಳಿಸ್ತಾ ಇರ್ತಾರೆ ಆನ್ ಟೈಮ್, ಯಾವಾಗ ಇಂಟ್ರೆಸ್ಟ್ ರೇಟ್ಸ್ಗಳು ಕ್ರೆಡಿಟ್ ಆದಾಗ ಅಥವಾ ಏನೇ ಚೇಂಜಸ್ಗಳು ಆದ್ರೂ ಕೂಡ. ಯಾವ ರೀತಿ ಬಾಂಡ್ ಅನ್ನ ಸೆಲ್ ಮಾಡಬೇಕು? ಸಿಂಪಲ್, ನಿಮ್ಮ ಹತ್ರ ಡ್ಯಾಶ್ ಬೋರ್ಡ್ ಹೋಗ್ತೀರಾ, ನಿಮ್ಮ ಹತ್ರ ಇರೋ ಬಾಂಡ್ಸ್ಗಳು ಯಾವ್ಯಾವ್ದಿದೆ ಅಂತ ತೋರಿಸುತ್ತೆ. ಆ ಬಾಂಡ್ ಮೇಲೆ ಸೆಲೆಕ್ಟ್ ಮಾಡಿದ ತಕ್ಷಣ ಸೆಲ್ ಅಂತಕ್ಕಂಥ ಆಪ್ಷನ್ ಕಾಣಿಸುತ್ತೆ. ಅದನ್ನ ಕ್ಲಿಕ್ ಮಾಡ್ಕೊಂಡು ಕನ್ಫರ್ಮ್ ಅಂಡ್ ಪ್ರೊಸೀಡ್ ಮಾಡಿದ್ರೆ ಬಾಂಡ್ ಸೆಲ್ ಆಗುತ್ತೆ. ಇನ್ the sense, bond ನಿಮ್ಮ ಡಿಮ್ಯಾಟ್ ಅಕೌಂಟ್ ಇಂದ ಹೋಗುತ್ತೆ. ಆ ಬಾಂಡಿನ ವ್ಯಾಲ್ಯೂ ಅವತ್ತೇನಿರುತ್ತೋ ಆ ಒಂದು ವ್ಯಾಲ್ಯೂ ಬಂದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ತಲುಪುತ್ತೆ. It's as simple as that. ಕೊನೆಯ ಪ್ರಶ್ನೆ, ಟ್ಯಾಕ್ಸಸ್ ಇರುತ್ತೆ ನಟರಾಜ್ ಈ ರೀತಿಯಾದಂತಹ ಒಂದು ರಿಟರ್ನ್ಸ್ಗಳಿಗೆ? It's simple and straight forward. ನಿಮ್ಮ ಒಂದು ಟ್ಯಾಕ್ಸ್ ಸ್ಲ್ಯಾಬ್ ಏನಿರುತ್ತೋ ಅದ್ರ ಪ್ರಕಾರನೇ ಟ್ಯಾಕ್ಸೇಷನ್ ಅಪ್ಲಿಕೇಬಲ್ ಆಗುತ್ತೆ. ಬಟ್ ಅಪ್ ಫ್ರಂಟ್ ಅಲ್ಲಿ 10% ನಷ್ಟು TDS deduct ಆಗುತ್ತೆ. ಸೊ ಅದನ್ನ ನೀವು ITR file ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಡಿಬಹುದು. ಐದರ್ ನೀವು ಈಗ ಇನ್ಕಮ್ ಸ್ಲ್ಯಾಬ್ ಅಲ್ಲಿ ಇಲ್ಲಪ್ಪ, ನಿಮ್ಗೆ ಇನ್ಕಮ್ ಬರ್ತಿಲ್ಲ, ವಿತ್ ಇನ್ ಒಂದು ಸ್ಲ್ಯಾಬ್ ಅಲ್ಲಿ ಇದೀರಾ ಅಂತ ಅಂದ್ರೆ ITR file ಮಾಡೋದ್ರ ಮೂಲಕ ರೀಕ್ಲೇಮ್ ಮಾಡ್ಕೊಳ್ಬೋದು ಅಥವಾ ಕ್ಲೇಮ್ ಮಾಡ್ಕೊಳ್ಬೋದು at the time of ITR filing. Up front ಅಲ್ಲಿ TDS cut ಆಗುತ್ತೆ ಆಸ್ ಲೈಕ್ FD. And ಕೊನೆಯ ಸೆಕ್ಷನ್, ವೈ Wint Wealth? ಈ ಒಂದು ಸಿಚುವೇಶನ್ ನೋಡ್ತೀವಿ ಅಂತಂದ್ರೆ ಸುಮಾರು ಪ್ಲಾಟ್ಫಾರ್ಮ್ಸ್ಗಳಿದೆ, ಇಲ್ಲ ಅಂತಲ್ಲ. But Wint Wealth is fairly ತುಂಬಾ ದಿನಗಳಿಂದ ಈ ಒಂದು ಫೀಲ್ಡ್ ಅಲ್ಲಿ ಇರ್ತಕ್ಕಂಥದ್ದು. And next important point, SEBI registration number ಇವ್ರದ್ದು ಕಾಣಿಸ್ತಾ ಇದೆ ನಿಮಗೆ ಇದರಲ್ಲಿ. ಸೊ ಡೈರೆಕ್ಟ್ ಆಗಿ ರಿಜಿಸ್ಟ್ರೇಷನ್ ವೇದಲ್ಲಿ ಇರ್ತಕ್ಕಂತಹ ಒಂದು ಪ್ಲಾಟ್ಫಾರ್ಮ್ ನಮಗೆ ಬಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ. ಅಂಡ್ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ 2% ನಷ್ಟು ಅಮೌಂಟ್ ಅನ್ನ ಪ್ರತಿಯೊಂದು ಲಿಸ್ಟೆಡ್ ಬಾಂಡ್ ಏನಿದೆ ಇವರ ಪ್ಲಾಟ್ಫಾರ್ಮ್ ಅಲ್ಲಿ ಇವರೇ ಖುದ್ದಾಗಿ ಫಸ್ಟ್ ಲೆವೆಲ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಪ್ರಾಪರ್ ಆಗಿ ಅನಲೈಸ್ ಮಾಡಿಕೊಂಡು. ಸೊ ಹಾಗಾಗಿ ಲಿಸ್ಟೆಡ್ ಬಾಂಡ್ಸ್ ಗಳಲ್ಲಿ ನಾವು ಕಾನ್ಫಿಡೆಂಟ್ ಆಗಿ ಇನ್ವೆಸ್ಟ್ ಮಾಡ್ತಕ್ಕಂತಹ ಒಂದು ಆಪ್ಷನ್ ನಮಗೆ ಇದರಲ್ಲಿ ಸಿಗುತ್ತೆ. ಕ್ಯೂರೇಟೆಡ್ ಅಥವಾ ಅಸೆಟ್ ಬ್ಯಾಕ್ಡ್ ಬಾಂಡ್ಸ್ ಗಳು ಇದಾಗಿರುತ್ತೆ. ನಾನು ಆಲ್ರೆಡಿ ತೋರಿಸ್ತಾ ಇದನ್ನ 1.1x collateral ಅಥವಾ ಈ ರೀತಿಯಂತಹ ಒಂದು ಬ್ಯಾಕ್ ಎಂಡ್ ಅಲ್ಲಿ ಸೆಕ್ಯೂರಿಟಿ ಇರ್ತಕ್ಕಂತಹ ಬಾಂಡ್ಸ್ಗಳು ಇದಾಗಿರುತ್ತೆ. ಅನ್ನೆಸೆಸರಿ ಆಗಿ ಅಥವಾ ಸುಮ್ಮನೆ ರ್ಯಾಂಡಮ್ ಆಗಿ ಏನು ನೋಡ್ದೇನೆ ಬಾಂಡ್ಸ್ ಅನ್ನ ಲಿಸ್ಟ್ ಮಾಡಕ್ ಹೋಗಲ್ಲ. ಮಂತ್ಲಿ ಇಂಟ್ರೆಸ್ಟ್ ಗಳು ಏನ್ ಬರ್ತಾ ಇದೆಯೋ ಅದರ ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಟ್ರ್ಯಾಕಿಂಗ್ ಅನ್ನ ನಿಮ್ಮ ಡ್ಯಾಶ್ ಬೋರ್ಡ್ ಅಲ್ಲಿ ಹಾಗೆ ವಾಟ್ಸ್ಆಪಿನ ಅಪ್ಡೇಟ್ಸ್ ಗಳ ಮೂಲಕ ಕಾಲ ಕಾಲಕ್ಕೆ ನೀವು ಚೆಕ್ ಮಾಡ್ಕೊಳ್ಬಹುದು. ಐಡಲ್ ಕ್ಯಾಶ್ ಅನ್ನ ಕಾಲ ಕಾಲಕ್ಕೆ ಈ ಒಂದು ಶಾರ್ಟ್ ಟರ್ಮ್ ಆದ್ರೂ ಕೂಡ ದುಡಿಸಬೇಕು ನಾನು ಅಂತಕ್ಕಂಥ ಇಂಟೆನ್ಷನ್ ಇದೆ ಅಂತಂದ್ರೆ, ಕಾರ್ಪೊರೇಟ್ ಬಾಂಡ್ಸ್ ಗಳು comparing to other bonds compare ಮಾಡ್ತೀವಿ ಅಂತಂದ್ರೆ ಇವತ್ತಿನ ಸಿಚುವೇಶನ್ಸ್ಗೆ one of the best options ಆಗಿರುತ್ತೆ. ಎಲ್ಲ ಅಮೌಂಟ್ ಅಲ್ಲೇ ಇನ್ವೆಸ್ಟ್ ಮಾಡಬೇಕಾದ answer is no, because multiple options ಗಳ ಎದುರುಗಡೆ ಇರುತ್ತೆ. ಇದು one of the investment options ಆಗಿ ಕನ್ಸಿಡರ್ ಮಾಡಬೇಕಾಗುತ್ತೆ based on the need of an individual person. So ನಿಮ್ಮ ಪ್ರೆಸೆಂಟ್ ನೀಡ್ ಏನಿದೆ, ಶಾರ್ಟ್ ಟರ್ಮ್ಗೆ ನಿಮ್ಮ ಅಮೌಂಟ್ ಅನ್ನು ಐಡಲ್ ಆಗಿ ಇಡೋಕೆ ಹೋಗಬಾರ್ದು, ಅದನ್ನ ಒಂದ್ ಕಡೆಗೆ ಸೇಫ್ ಆಗಿ ಪಾರ್ಕ್ ಮಾಡಬೇಕು ಅಂತಕ್ಕಂಥ ಇಂಟೆನ್ಷನ್ ನಿಮಗಿದೆ ಅಂತಂದ್ರೆ corporate bonds is one of the options. Even ₹1000 ಇದ್ರೂ ಕೂಡ ಬಾಂಡ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ Wint Wealth platform ತಂದು ಕೊಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲಿಂಕ್ ಏನಿದೆಯೋ ಡಿಸ್ಕ್ರಿಪ್ಷನ್ ಇರುತ್ತೆ. ನೀವು ಒಂದ್ಸತಿ ಖುದ್ದಾಗಿ ಚೆಕ್ ಮಾಡಿಕೊಂಡು ಫರ್ದರ್ ಎಕ್ಸ್ಪ್ಲೋರ್ ಮಾಡ್ಕೊಂಡು ಡಿಸಿಷನ್ಸ್ ಗಳನ್ನ ತಗೊಳ್ಬಹುದು. ಬಟ್ ಬಾಂಡ್ಸ್ ಗಳೇ ಇರ್ಬೋದು, ಮ್ಯೂಚುವಲ್ ಫಂಡ್ಸ್ ಇರ್ಬೋದು, stock ಮಾರ್ಕೆಟ್ ಇರ್ಬೋದು, ಎಸ್ಪೆಷಲಿ ಬಾಂಡ್ಸಿನ ಪ್ರಕಾರ ನೋಡ್ತೀವಿ ಅಂತಂದ್ರೂ ಕೂಡ ಡಿಫಾಲ್ಟ್ ರಿಸ್ಕ್ ಇರ್ಬೋದು, ಇಂಟ್ರೆಸ್ಟ್ ರೇಟ್ಸ್ ಬೇಸಿಸಲ್ಲಿ ಆಗ್ತಕ್ಕಂಥ ಬದಲಾವಣೆಯ ರಿಸ್ಕ್ ಇರ್ಬೋದು, ಈ ರಿಸ್ಕ್ ಎಲ್ಲ ಇದ್ದೇ ಇರುತ್ತೆ. ಆ ರಿಸ್ಕನ್ನು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ದಯವಿಟ್ಟು ಯಾವುದೇ ಒಂದು ವಿಚಾರವನ್ನು ರೆಕಮೆಂಡೇಶನ್ ಅಂತ ಕನ್ಸಿಡರ್ ಮಾಡೋಕೆ ಹೋಗ್ಬೇಡಿ. ನೀವೇ ಖುದ್ದಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ಬೇಕು. It was an educational purpose video ಅಷ್ಟೇ. ನಿಮ್ಗೆ ಗೊತ್ತಿರಲಿ ಅಂತಕ್ಕಂಥ ಮಾಹಿತಿಗಳೇನಿದೆಯೋ ಅದನ್ನು ನಾನು ಕವರ್ ಮಾಡಿದ್ದೀನಿ. I hope ನಿಮಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಏನಾದರೂ ಪ್ರಶ್ನೆಗಳಿದ್ರೆ ಅಥವಾ ಏನಾದರೂ ಸಲಹೆಗಳಿತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. ನಿಮಗೆ ಫ್ರೀ ಆಗಿರುತ್ತೆ, ಬಟ್ ನಮಗೆ ತುಂಬಾನೇ ಮೋಟಿವೇಶನ್ ತಂದು ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೀತಾ ಇದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.
Investments in debt securities, municipal debt securities, securitized debt instruments are subject to risks, including delay and or default in payment. Read all the offer-related documents carefully.